ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Guru Information YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಉತ್ತರ ಭಾರತದ ರಾಜಮನೆತನಗಳ ಒಂದು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ ಯಾವುದು ಅಂತಕ್ಕಂಥದ್ದಿದೆ. ಅದರಲ್ಲಿ ಎ ಮೌರ್ಯ, Kushanaru, ಗುಪ್ತರು, ಡಿ ವರ್ಧನರು ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಮೌರ್ಯರು. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಈಗ ಮೌರ್ಯ ಸಾಮ್ರಾಜ್ಯದ ಈತನಿಂದ ಸ್ಥಾಪನೆ ಆಯಿತು ಅಂತಕ್ಕಂಥದ್ದಿದೆ. A Kautilya, B Chandragupta Maurya, C Kanishka, D Seleucus ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಬಿ ಚಂದ್ರಗುಪ್ತ ಮೌರ್ಯ ಸರಿಯಾದಂಥ ಉತ್ತರ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ನಾವು ಮೂರನೇ ಪ್ರಶ್ನೆಯನ್ನು ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಮೂರನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು ಅಂತಕ್ಕಂಥದ್ದಿದೆ. ಅದರಲ್ಲಿ A Takshashila, B Kalinga, C Pataliputra, D Sarnath ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಸಿ ಪಾಟಲಿಪುತ್ರ. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇದರಲ್ಲಿ ನಾಲ್ಕನೇ ಪ್ರಶ್ನೆ, ಸೆಲ್ಯೂಕಸನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಕಳಿಸಿಕೊಂಡಂತಹ ರಾಯಭಾರಿ ಯಾರು ಅಂತಕ್ಕಂಥ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಇದರಲ್ಲಿ ಆಪ್ಷನ್ ನಂಬರನ್ನು ನಾವು ನೋಡೋದಾದರೆ ಎ ಅಲೆಕ್ಸಾಂಡರ್, ಬಿ ಅರ್ಥಶಾಸ್ತ್ರ, ಸಿ ಮೆಗಸ್ತಾನಿಸ್ ಮತ್ತು ಡಿ ಮುದ್ರಾ ರಾಕ್ಷಸ ಅಂತಕ್ಕಂಥದ್ದು ಇದೆ. ಇದರಲ್ಲಿ ನಾವು ನೋಡೋದಾದರೆ ಸರಿಯಾದಂಥ ಉತ್ತರ ಸಿ ಮೆಗಸ್ತಾನಿಸ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಮೆಗಸ್ತಾನಿಸು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಐದನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೌರ್ಯ ಸಾಮ್ರಾಜ್ಯದ ವೈಭವವನ್ನು ಸಾರುವಂತಹ ಕೃತಿ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ, ಮೆಗಸ್ತಾನಿಸ್ನ ಕೃತಿ ಯಾವುದು ಅಂತ ಕೇಳಿದರೆ A Indica, B Arthashastra, C Siyuki, D Mudra Rakshasa ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ನೋಡೋದಾದರೆ ಎ ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ, ಇಂಡಿಕಾ ಅಂತಕ್ಕಂಥದ್ದು. ಇನ್ನು ಅರ್ಥಶಾಸ್ತ್ರ ಕೌಟಿಲ್ಯ ಅಂತಕ್ಕಂಥವನು ಬರೆದಿದ್ದಾನೆ. ಸಿಯುಕಿ ಅಂತಕ್ಕಂಥದ್ದು ಯಾರು ಬರೆದಿರೋದು ಅಂತಕ್ಕಂಥದ್ದನ್ನು ನೋಡಿದ್ರೆ ಹುಯೆನ್ ಸಾಂಗ್ ಅಂತಕ್ಕಂಥವನು ಬರೆದಿದ್ದಾನೆ ಸ್ನೇಹಿತರೆ. ಹಾಗೆ ಮುದ್ರಾ ರಾಕ್ಷಸ ಯಾರು ಬರೆದಿದ್ದಾರೆ ಅಂದರೆ ಮುದ್ರಾ ರಾಕ್ಷಸವನ್ನು ಸಿಯುಕಿ ವೆನೆಸನ್. ಮುದ್ರಾ ರಾಕ್ಷಸನ್ನು ಬರೆದಿರತಕ್ಕಂಥವ್ರು ಯಾರು ಅಂದರೆ ವಿಶ್ವಕದತ್ತ. ಇದು ಎರಡನೇ ಚಂದ್ರಗುಪ್ತನ ಬಗ್ಗೆ ತಿಳಿಸುತ್ತೆ ಸ್ನೇಹಿತರೆ. ಇದು ನಾಟಕ ಅಂತಕ್ಕಂಥದ್ದು ಕೃತಿ. ಇನ್ನು ಐದನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರು ಅಂತಕ್ಕಂಥದ್ದಿದೆ. ಇದರಲ್ಲಿ A Kautilya, B Seleucus, C Megasthenes, D Ashoka ಅಂತದ್ದು. ಇದರಲ್ಲಿ ಸರಿಯಾದಂಥ ಉತ್ತರ ಎ ಕೌಟಿಲ್ಯ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಸ್ನೇಹಿತರೆ. ಇನ್ನು ಏಳನೇ ಪ್ರಶ್ನೆ, ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎನ್ನುವ ಮೂಲಕ ಪ್ರಜಾಪಾಲನೆಗೆ ಆದ್ಯತೆ ನೀಡಿದಂತಹ ದೊರೆ ಯಾರು ಅಥವಾ ಅರಸ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಇದರಲ್ಲಿ A Chandragupta Maurya, B Bindusara, C Dhanananda, D Ashoka. ಇದರಲ್ಲಿ ಸರಿಯಾದಂಥ ಉತ್ತರ ಅಶೋಕ ಅಂತಕ್ಕಂಥದ್ದು ಸ್ನೇಹಿತರೆ. ಎಂಟನೇ ಪ್ರಶ್ನೆ, ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಕಂಡುಬಂದಂತಹ ಶಾಸನ ಯಾವುದು ಅಂತಕ್ಕಂಥದ್ದಿದೆ. ಎ ತಾಳಗುಂದ ಶಾಸನ, ಬಿ ಮಸ್ಕಿ ಶಾಸನ, ಹಲ್ಮಿಡಿ ಶಾಸನ. ಮಸ್ಕಿ ಶಾಸನ ಸರಿಯಾದಂಥ ಉತ್ತರ ಸ್ನೇಹಿತರೆ. ಇದರಲ್ಲಿ ದೇವನಾಂಪ್ರಿಯ ದರ್ಶಿ ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಇದಾದ ನಂತರ ಕಲ್ಕತ್ತಾ ಶಾಸನದಲ್ಲೇ ಕೂಡ ಏನು ದೇವನಾಂಪ್ರಿಯ ಅಶೋಕ ಅಂತಕ್ಕಂಥ ನಾವು ಹೆಸರನ್ನು ಕೂಡ ತಿಳ್ಕೊಬೋದು ಸ್ನೇಹಿತರೆ. ಇನ್ನು ಹಲ್ಮಿಡಿ ಶಾಸನ ಕನ್ನಡದ ಮೊಟ್ಟ ಮೊದಲ ಶಾಸನವಾಗಿದೆ ಸ್ನೇಹಿತರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಇನ್ನು ಒಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಉಬ್ಬುಶಿಲ್ಪ ಕಂಡುಬಂದಂತಹ ಸ್ಥಳವನ್ನು ಕೇಳಿದರೆ ಸ್ನೇಹಿತರೆ, ಇದರಲ್ಲಿ A Sannati, B Kanaganahalli, C Maski, D Raichur ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಇದರಲ್ಲಿ ನಾವು ಆಪ್ಷನನ್ನು ನೋಡೋದಾದರೆ ಸರಿಯಾದಂಥ ಉತ್ತರವನ್ನು ಗಮನಿಸೋದಾದರೆ ಇದರಲ್ಲಿ ಬಿ ಸರಿಯಾದಂಥ ಉತ್ತರ ಕನಗನಹಳ್ಳಿ ಸ್ನೇಹಿತರೆ. ಇನ್ನು 10ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಅಶೋಕನನ್ನು ಯುದ್ಧ ಮಾರ್ಗದ ಬದಲಾಗಿ ಧರ್ಮದ ಮಾರ್ಗದ ಕಡೆಗೆ ಮನಪರಿವರ್ತನೆ ಮಾಡಿದಂತಹ ಯುದ್ಧ ಯಾವುದು ಅಂತಕ್ಕಂಥದ್ದು ಕೇಳಿದರೆ, ಎ ಕಳಿಂಗ ಯುದ್ಧ, ಬಿ ವಾಯುವ್ಯ ರಾಜ್ಯಗಳ ಆಕ್ರಮಣ, ಶಕಶಸ್ತ್ರಪರೊಡನೆ ಯುದ್ಧ, ಡಿ ಗಡಿ ರಾಜ್ಯಗಳ ಆಕ್ರಮಣ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಕಳಿಂಗ ಯುದ್ಧ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಗಾಂಧಾರ ಪ್ರದೇಶದಲ್ಲಿ ಕೆಳಗಿನ ಯಾವ ವಂಶ ಆಳ್ವಿಕೆ ನಡೆಸುತ್ತಿತ್ತು ಅಂತಕ್ಕಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಎ ಗುಪ್ತರು, ಬಿ Rajaputaru, ಸಿ Kushanaru, ಡಿ Vardhanaru ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೋಡಿದರೆ ಶ್ರೀ ಕುಶಾಣರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕುಶಾಣರಲ್ಲಿ ಪ್ರಸಿದ್ಧ ಅರಸ ಯಾರು ಅಂತಕ್ಕಂಥದ್ದನ್ನು ಕೇಳಿದರೆ A Kanishka, B Chandragupta Maurya, C Ashoka, D Kautilya ಅಂತಕ್ಕಂಥದ್ದು. ಇದು ಕೌಟಿಲ್ಯ ಆಗಬೇಕಿತ್ತು ಸ್ನೇಹಿತರೆ, ಇಲ್ಲಿ ಕೌಶಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರ ಎ ಕನಿಷ್ಕ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಇವನನ್ನು ಎರಡನೇ ಅಶೋಕ ಅಂತ ಕೂಡ ನಾವು ಕರಿತೇವೆ ಸ್ನೇಹಿತರೆ. ಇನ್ನು 13ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿರುವಂತಹ ಶಾಲಿವಾಹನ ಶಕೆ ಆರಂಭಿಸಿದ ಕುಶಾಣರ ದೊರೆ ಯಾರು ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೋಡೋದಾದರೆ A Kanishka, B Vima Kadphises, Kujula Kadphises, Samudragupta ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಕನಿಷ್ಕ ಸ್ನೇಹಿತರೆ. ಇದು ಕ್ರಿಸ್ತ ಶಕ 78ರಲ್ಲಿ ಏನು ಶಾಲಿವಾಹನ ಶಕೆ ಆರಂಭ ಆಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು ಸ್ನೇಹಿತರೆ. ಇನ್ನು 14ನೇ ಪ್ರಶ್ನೆ, ಕನಿಷ್ಕನ ತಲೆಭಾಗ ನಾಶವಾಗಿರುವಂತಹ ಕಲ್ಲಿನ ವಿಗ್ರಹ ದೊರೆತ ಸ್ಥಳ ಯಾವುದು ಅಂತಕ್ಕಂಥದ್ದು ಕೇಳಿದ್ದಾರೆ. A Sarnath, B Peshawar, C Gandhara, D Mathura ಅಂತಕ್ಕಂಥದ್ದು. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಡಿ ಮಥುರಾ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಸ್ನೇಹಿತರೆ. ಇನ್ನು ಹೊಂದಿಸಿ ಬರೆಯಿರಿ. ಅಶೋಕ ಅಂತಕ್ಕಂಥದ್ದು ನಾವು ನೋಡೋದಾದರೆ ಇಲ್ಲಿ ದೇವನಾಂಪ್ರಿಯ, ಅಶ್ವಘೋಷ ಬುದ್ಧ ಚರಿತೆ, ಚರಕ ಅಂತಕ್ಕಂಥದ್ದು ಚರಕ ಸಂಹಿತೆ, ಕೌಟಿಲ್ಯ ಅಂತಕ್ಕಂಥದ್ದು ಅರ್ಥಶಾಸ್ತ್ರ. ಇದರಲ್ಲಿ ನಾವು ನೋಡೋ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದರೆ ಎ ಬಿ, 1 ಬಿ ಅಂತಕ್ಕಂಥದ್ದು, ಇದು ಡಿ ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು 16ನೇ ಪ್ರಶ್ನೆ, ಅಶೋಕ ಮೂರನೇ ಬೌದ್ಧ ಸಮ್ಮೇಳನವನ್ನು ನಡೆಸಿದರೆ ಕನಿಷ್ಕ ಎಷ್ಟನೇ ಬೌದ್ಧ ಸಮ್ಮೇಳನವನ್ನು ನಡೆಸಿದ ಅಂತಕ್ಕಂಥದ್ದನ್ನು ಡ್ಯಾಶ್ ಕೇಳಿದ್ದಾರೆ ಸ್ನೇಹಿತರೆ. ಎ ಒಂದನೇ ಬೌದ್ಧ ಸಮ್ಮೇಳನ, ಬಿ ಎರಡನೇ ಬೌದ್ಧ ಸಮ್ಮೇಳನ, ಸಿ ನಾಲ್ಕನೇ ಬೌದ್ಧ ಸಮ್ಮೇಳನ, ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ನಾಲ್ಕನೇ ಬೌದ್ಧ ಸಮ್ಮೇಳನ ಸ್ನೇಹಿತರೆ. ಇನ್ನು 17ನೇ ಪ್ರಶ್ನೆ, ಗಾಂಧಾರ ಮತ್ತು ಮಥುರಾ ಎಂಬ ಹೊಸ ವಾಸ್ತು ಶಿಲ್ಪಶೈಲಿಯನ್ನು ಪರಿಚಯಿಸಿದವರು ಯಾರು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇದರಲ್ಲಿ ಎ ಮೌರ್ಯರು, ಬಿ Kushanaru, ಸಿ ಗುಪ್ತರು, ಡಿ Vardhanaru ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಬಿ Kushanaru ಅಂತಕ್ಕಂಥದ್ದು. ಇನ್ನು 18ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದರೆ, ಮೌರ್ಯರ ನಂತರ ಅಧಿಕಾರಕ್ಕೆ ಬಂದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ ಸ್ನೇಹಿತರೆ. ಎ Rajaputaru, ಬಿ Vardhanaru, ಸಿ ದೆಹಲಿ ಸುಲ್ತಾನರು ಅಂತಕ್ಕಂಥದ್ದಿದೆ. ಮೌರ್ಯರ ನಂತರ ಯಾರು ಬಂದಂತಕ್ಕಂಥವ್ರು ನೋಡಿದ್ರೆ ನಾವು ಗುಪ್ತರು ಅಂತಕ್ಕಂಥದ್ದನ್ನು ನೋಡ್ಬೋದು ಸ್ನೇಹಿತರೆ. ಸರಿಯಾದಂಥ ಉತ್ತರ ಗುಪ್ತರು. ಇನ್ನು 19ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಅಲಹಾಬಾದ್ ಸ್ತಂಭ ಶಾಸನ ಈ ರಾಜನ ದಿಗ್ವಿಜಯವನ್ನು ಕುರಿತು ತಿಳಿಸುತ್ತದೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಎ Chandragupta Maurya, Samudragupta, Ashoka, D Harshavardhana ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಸಮುದ್ರಗುಪ್ತ ಸರಿಯಾದಂಥ ಉತ್ತರ. ಇನ್ನು ಅಲಹಾಬಾದ್ ಸ್ತಂಭ ಶಾಸನವನ್ನು ಯಾರು ಬರೆದಿದ್ದಾರೆ ಅಂತಕ್ಕಂಥದ್ದು, ಯಾರು ಕೆತ್ತಿಸಿದ್ದಾರೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಹರಿಶೇಣ ಅಂತಕ್ಕಂಥವನು ಕೆತ್ತಿಸಿದ್ದಾರೆ ಸ್ನೇಹಿತರೆ, ಹರಿಶೇಣ. ಇನ್ನು 20ನೇ ಪ್ರಶ್ನೆ, ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿದ್ದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. A Chandragupta, B Ashoka, C Samudragupta, D ಎರಡನೇ ಚಂದ್ರಗುಪ್ತ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಡಿ ಎರಡನೇ ಚಂದ್ರಗುಪ್ತ. ಹಾಗೆ 21ನೇ ಪ್ರಶ್ನೆ, ಫಾಹಿಯಾನನು ಭಾರತದ ಪ್ರವಾಸದ ಅನುಭವಗಳನ್ನು ದಾಖಲಿಸಿದ ಗ್ರಂಥ ಯಾವುದು ಅಂತಕ್ಕಂಥ ಪ್ರಶ್ನೆ. A Arthashastra, B Siyuki, C Gokoki, D Mudra Rakshasa ಅಂತಕ್ಕಂಥದ್ದಿದೆ. ಇದರಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ಗಮನಿಸೋದಾದರೆ ಸಿ ಗೋಕೋಕಿ ಅಂತಕ್ಕಂಥ ಸರಿಯಾದ ಉತ್ತರ ಸ್ನೇಹಿತರೆ. ಇನ್ನು 22ನೇ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಹೋದರೆ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಕಾಳಿದಾಸ, ಶೂದ್ರಕ, ವಿಷ್ಣು ಶರ್ಮಾ ಅಂತಕ್ಕಂಥದ್ದಿದೆ. ಕಾಳಿದಾಸ ಅಭಿಜ್ಞಾನ ಶಕುಂತಲ, ಶೂದ್ರಕ ಮೃಚ್ಛಕಟಿಕ ಅಂತಕ್ಕಂಥದ್ದು, ವಿಷ್ಣು ಶರ್ಮಾ ಪಂಚತಂತ್ರ, ಹಾಗೆ ಅಮರಸಿಂಹನ ಅಮರಕೋಶ ಅಂತಕ್ಕಂಥದ್ದು ಸ್ನೇಹಿತರೆ. 1 ಬಿ ಎಲ್ಲಿದೆ ನೋಡಿ ಸ್ನೇಹಿತರೆ, ಹಾಗೆ 2 ಸಿ, ಹಾಗೆ 3 ಡಿ, 4 ಎ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸೋದಾದರೆ ಇದರಲ್ಲಿ ಸರಿಯಾದಂಥ ಉತ್ತರ ಎ ಆಗುತ್ತೆ ಸ್ನೇಹಿತರೆ. 1 ಬಿ, 2 ಸಿ, 3 ಡಿ, 4 ಎ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಎ. ಇನ್ನು 23ನೇ ಪ್ರಶ್ನೆ, ಗುಪ್ತರ ಕಾಲದ 8 ಅಡಿ ಎತ್ತರದ ಬುದ್ಧನ ತಾಮ್ರದ ವಿಗ್ರಹ ಎಲ್ಲಿದೆ ಅಂತಕ್ಕಂಥ ಪ್ರಶ್ನೆ ಇದೆ. A Sanchi, B Nalanda, C Sarnath, D Peshawar ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸೋದಾದರೆ ಯಾವುದಂದರೆ ಬಿ ನಳಂದ ಅಂತಕ್ಕಂಥ ಪ್ಲೇಸಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಇನ್ನು 24ನೇ ಪ್ರಶ್ನೆಯನ್ನು ಗಮನಿಸೋದಾದರೆ, ಪಾದರಸದ ಔಷಧಿಯನ್ನು ಮೊದಲ ಬಾರಿಗೆ ಕಂಡುಹಿಡಿದವರು ಅಥವಾ ಬಳಕೆ ಮಾಡಿದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಇದರಲ್ಲಿ ಎ ಭಾರತೀಯರು, ಬಿ ಪರ್ಷಿಯನ್ನರು, ಸಿ ಅರಬ್ಬರು, ಡಿ ಅಫ್ಘನ್ನರು ಅಂತಕ್ಕಂಥದ್ದಿದೆ. ಇದರಲ್ಲಿ ನಾವು ನೋಡೋದಾದರೆ ಸರಿಯಾದಂಥ ಉತ್ತರ ಯಾವುದು? ಎ ಭಾರತೀಯರು. ಇನ್ನು ಅರಬ್ಬರು ಅಂತಕ್ಕಂಥದ್ದು ನೋಡೋದಾದರೆ ಇವರು ಯುನಾನಿ ಅಂತಕ್ಕಂಥ ಒಂದು ವೈದ್ಯ ಪದ್ಧತಿಯನ್ನು ಬಳಕೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಿರ್ಬೋದು ಸ್ನೇಹಿತರೆ. ವೈದ್ಯ ಪದ್ಧತಿ ಇದು ಜಗತ್ತಿನ ಪ್ರಮುಖ ಘಟನೆಗಳಲ್ಲಿ ಬರುತ್ತೆ ಸ್ನೇಹಿತರೆ, 7ನೇ ತರಗತಿ ಪಾಠದಲ್ಲಿ ಅರಬ್ಬರ ಬಗ್ಗೆ. ಇನ್ನು 25ನೇ ಪ್ರಶ್ನೆ, ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಆಳ್ವಿಕೆ ಪ್ರಾರಂಭಿಸಿದ ರಾಜರು ಅಥವಾ ಸಾಮ್ರಾಜ್ಯ ಯಾವುದು ಅಂತಕ್ಕಂಥದ್ದಿದೆ. ಎ ಮೌರ್ಯರು, ಬಿ ಕುಶಾಣರು, ಸಿ Vardhanaru, ಡಿ Rajaputaru. ಈ ಗುಪ್ತ ಸಾಮ್ರಾಜ್ಯದ ನಂತರ ಯಾರಂದರೆ ವರ್ಧನ ಸಾಮ್ರಾಜ್ಯ ಸ್ಥಾಪನೆ ಆಯಿತು ಸ್ನೇಹಿತರೆ, ಆಳ್ವಿಕೆಯನ್ನು ಪ್ರಾರಂಭ ಮಾಡಿದರು. ಇನ್ನು 26ನೇ ಪ್ರಶ್ನೆ, ವರ್ಧನರ ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟ ಚೀನಿ ಪ್ರವಾಸಿಗ, ಚೀನಿ ಯಾತ್ರಿಕ ಅಥವಾ ಪ್ರವಾಸಿಗ ಅಂತ ಕೂಡ ಕರಿತೀವಿ ನಾವು. ಎ ಫಾಹಿಯನ್, ಯುಹೆಮೆನೆತ್ ಸಾಂಗ್, ಕಾಳಿದಾಸ, ಸುಲೈಮಾನ್ ಅಂತಕ್ಕಂಥದ್ದಿದೆ. ಇಲ್ಲಿ ನಾವು ನೋಡೋದಾದರೆ H2 ಅಂತಕ್ಕಂಥದ್ದು ನೆನ್ಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಹುಯೆನೆತ್ ಸಾಂಗ್ ಆಗುತ್ತೆ. H2 ಅಂದರೆ ಹರ್ಷವರ್ಧನ ಮತ್ತು ಹುಯೆನೆತ್ ಸಾಂಗ್ ಅಂತಕ್ಕಂಥದ್ದು. ಇನ್ನೊಂದು PC ಅಂತಕ್ಕಂಥದ್ದು ಕೂಡ ನಾವು ಇನ್ನೊಂದು PC ಅಂತಕ್ಕಂಥದ್ದು ನೆನ್ಪಿಟ್ಕೋಬೇಕಾಗುತ್ತೆ. PC second ಅಂದರೆ ಫಾಹಿಯಾನ ಮತ್ತು ಎರಡನೇ ಚಂದ್ರಗುಪ್ತ. H2 ಮತ್ತು PC second ಇದು ನೆನಪಿರಬೇಕಾಗುತ್ತೆ. ಇದಾದ ನಂತರ ಮತ್ತೆ 27ನೇ ಪ್ರಶ್ನೆ, ಹುಯೆನೆತ್ ಸಾಂಗ್ ಭಾರತದ ಅನುಭವಗಳನ್ನು ಒಳಗೊಂಡಂತಹ ಪ್ರವಾಸ ಕಥನ ಅಂತಕ್ಕಂಥ ಹೇಳಿದ್ದಾರೆ. ಎ ಸಿಯುಕಿ, ಬಿ ರತ್ನಾವಳಿ, ಸಿ ಗೋಕೋಕಿ, ಡಿ ಹರ್ಷಚರಿತೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಎ ಸಿಯುಕಿ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು ರತ್ನಾವಳಿ ಅಂತಕ್ಕಂಥದ್ದು ಹರ್ಷವರ್ಧನನ ಒಂದು ನಾಟಕ ಸ್ನೇಹಿತರೆ ಇದು. ಇನ್ನು ಗೋಕುಕಿ ಅಂತಕ್ಕಂಥದ್ದು ಫಾಹಿಯಾನ್, ಹರ್ಷಚರಿತೆ ಅಂತಕ್ಕಂಥದ್ದು ಬಾಣಭಟ್ಟ. ಇನ್ನು 28ನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯ ಡ್ಯಾಶ್ ರಾಜ್ಯದಲ್ಲಿದೆ ಅಂತಕ್ಕಂಥ ಪ್ರಶ್ನೆ. ಎ ಉತ್ತರ ಪ್ರದೇಶ, ಬಿ ಪಶ್ಚಿಮ ಬಂಗಾಳ, ಸಿ ಬಿಹಾರ, ಡಿ ಕರ್ನಾಟಕ ಅಂತಕ್ಕಂಥದ್ದು ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಬಿಹಾರ ಸ್ನೇಹಿತರೆ. ಸಿ ಸರಿಯಾದಂಥ ಉತ್ತರ.
ಇನ್ನು 29ನೇ ಪ್ರಶ್ನೆ, ಸಾಮಾನ್ಯ ಶಕ 625ರಲ್ಲಿ ರಾಜ ದುರ್ಲಭ ವರ್ಧನಿಂದ ಸ್ಥಾಪಿತವಾದಂತಹ ಮನೆತನ ಯಾವುದು ಅಂತಕ್ಕಂಥದ್ದು ಕೇಳಿದ್ದಾರೆ. ಎ ಮೌರ್ಯ ಸಾಮ್ರಾಜ್ಯ, ಬಿ ಕಾರ್ಕೋಟಕ ಮನೆತನ, ಸಿ ಚೌಹಾಣರು, ಡಿ ಗುಹಿಲರು. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದರೆ ಯಾವುದು? ಬಿ ಕಾರ್ಕೋಟಕ ಮನೆತನ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು 30ನೇ ಪ್ರಶ್ನೆಯನ್ನು ನಾವು ನೋಡ್ತಾ ಹೋದಾದರೆ, ಇನ್ನು ಕಾರ್ಕೋಟ ಮನೆತನದಲ್ಲಿ ಪ್ರಸಿದ್ಧ ರಾಜ ಯಾರು ಅಂತಕ್ಕಂಥದ್ದು ನೋಡಿದ್ರೆ ಲಲಿತಾದಿತ್ಯ ಅಂತಕ್ಕಂಥವನು ಪ್ರಸಿದ್ಧ ಅರಸ ಕೂಡ ಆಗ್ತಾರೆ ಸ್ನೇಹಿತರೆ. ಇನ್ನು 30ನೇ ಪ್ರಶ್ನೆ, ಕಾಶ್ಮೀರದ ಮಹತ್ವವನ್ನು ಸಾರುವಂತಹ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಾಲಯ ಇವರ ಕೊಡುಗೆಯಾಗಿದೆ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ಎ ಮೌರ್ಯರು, ಬಿ ಚೌಹಾಣರು, ಸಿ ಕಾರ್ಕೋಟಕರು, ಡಿ ಗುಪ್ತರು ಅಂತಕ್ಕಂಥದ್ದಿದೆ. ಇಲ್ಲಿ ನಾವು ಸರಿಯಾಗಿ ಗುರುತಿಸಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದರೆ ಯಾವುದಂದರೆ ಸಿ ಕಾರ್ಕೋಟಕರು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಯಾವುದು? ಕಾರ್ಕೋಟಕರು. ಇನ್ನು 31ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಶೈವ ಸೂತ್ರವನ್ನು ರಚಿಸಿದವರು? A Abhinavagupta, B Vasugupta, C Vasubandhu, D Lalitaditya. ಇದರಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ನೋಡೋದಾದರೆ ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದರೆ ಬಿ ವಸುಗುಪ್ತ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು 32ನೇ ಪ್ರಶ್ನೆ, ರಜಪೂತರ ಸ್ತ್ರೀಯರು ತಮ್ಮ ಪತಿಯನ್ನು ಯುದ್ಧದಲ್ಲಿ ಕಳೆದುಕೊಂಡಾಗ ಅವಮಾನಿತರಾಗಿ ಬಾಳುವುದಕ್ಕಿಂತ ಮರಣವೇ ಲೇಸೆಂದು ಭಾವಿಸಿ ಸಾಮೂಹಿಕ ಆತ್ಮಾರ್ಪಣೆ ಮಾಡಿಕೊಳ್ತಿದ್ದಂತಹ ಒಂದು ಸಂಪ್ರದಾಯವನ್ನು ಏನಂತ ಕರೀತಾರೆ ಅಂತಕ್ಕಂಥದ್ದು. ಎ ಪರದಾ ಪದ್ಧತಿ, ಬಿ ದೇವದಾಸಿ ಪದ್ಧತಿ, ಸಿ ಜೋಹಾರ್ ಪದ್ಧತಿ, ಡಿ ಜಾತಿ ಪದ್ಧತಿ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಸಿ ಜೋಹಾರ್ ಪದ್ಧತಿ ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ, ಸಿ. ಇನ್ನು ಪರದಾ ಪದ್ಧತಿ ಅಂತಕ್ಕಂಥದ್ದು ಮುಸ್ಲಿಮರ ಕಾಲದಲ್ಲಿತ್ತು ಸ್ನೇಹಿತರೆ ಇದು. ಇನ್ನು 33ನೇ ಪ್ರಶ್ನೆ, 33ನೇ ಪ್ರಶ್ನೆ, ರಜಪೂತರ ಕಾಲದ ಅಬು ಪರ್ವತದ ಮೇಲಿನ ದಿಲ್ವಾರ ಎಂಬಲ್ಲಿನ ಅಮೃತ ಶಿಲಾಮಂದಿರ ಎಲ್ಲಿದೆ ಅಂತಕ್ಕಂಥದ್ದು. ಇದರಲ್ಲಿ ಯಾವುದು ಅಂತಕ್ಕಂಥದ್ದು ಕೇಳಿದರೆ ಅಲ್ಲೇ ಆನ್ಸರ್ ಇದೆ ಸ್ನೇಹಿತರೆ, ಅದರಲ್ಲಿನೇ ಕ್ವಶನಲ್ಲಿನೇ ಆನ್ಸರ್ ಇದೆ. ಹಾಗಾಗಿ ನಾವು ಎ ಸೂರ್ಯ ದೇವಾಲಯ, ಬಿ ದಿಲ್ವಾರ ಮಂದಿರ, ಸಿ ಖಂಡರಾಯ ದೇವಾಲಯ, ಡಿ ಮಹಾದೇವ ಮಂದಿರ ಅಂತಕ್ಕಂಥದ್ದಿದೆ. ಇಲ್ಲಿ ಸರಿಯಾದಂಥ ಉತ್ತರ ದಿಲ್ವಾರ ಮಂದಿರ. ಇನ್ನು ಸೂರ್ಯ ದೇವಾಲಯ ಎಲ್ಲಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಎಲ್ಲಿದೆ ಅಂದರೆ ಕೊನಾರ್ಕ್ನಲ್ಲಿ ಇದೆ ಸ್ನೇಹಿತರೆ. ಇಲ್ಲಿ ಕೊನಾರ್ಕ್. ಇನ್ನು ದಿಲ್ವಾರ ಮಂದಿರ ದಿಲ್ವಾರದಲ್ಲಿದೆ, ಮೌಂಟ್ ಅಬು, ಅಬು ಪರ್ವತ. ಇನ್ನು ಸಿ ಇವೆರಡೂ ಕೂಡ ಇಲ್ಲಿ ಮಧ್ಯಪ್ರದೇಶದ ಖಜುರಾಹೋ ಅಂತಕ್ಕಂಥ ಪ್ರದೇಶದಲ್ಲಿ ಕಂಡು ಬರ್ತವೆ ಸರ್. ಖಂಡರಾಯ ದೇವಾಲಯದ ಮಹಾದೇವ ಮಂದಿರ, ಖಂಡೋಬರಾಯದ ಮಹಾದೇವ ಮಂದಿರ ಅಂತಕ್ಕಂಥದ್ದು ಇಲ್ಲಿ ಖಜುರಾಹೋ ಮಧ್ಯಪ್ರದೇಶದಲ್ಲಿ. ಇನ್ನು 34ನೇ ಪ್ರಶ್ನೆ, ಗ್ವಾಲಿಯರ ಕೋಟೆಯಲ್ಲಿ ತನ್ನ ನೆಚ್ಚಿನ ರಾಣಿ ಮೃಗ ನಯನಿಗಾಗಿ ಎರಡಂತಸ್ತಿನ ಅರಮನೆಯನ್ನು ಕಟ್ಟಿಸಿದಂತಹ ರಜಪೂತ ದೊರೆ ಯಾರು ಅಂತಕ್ಕಂಥದ್ದಿದೆ. ಇದರಲ್ಲಿ A Manasingh, B Ranakumbha, C Ranasanga, D Nagabhata ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ರಾಜ ಮಾನಸಿಂಗ್ ತನ್ನ ರಾಣಿಗಾಗಿ ಕಟ್ಟಿಸ್ತಾನೆ ಸ್ನೇಹಿತರೆ ಎರಡಂತಸ್ತಿನ ಅರಮನೆಯನ್ನು. ಇನ್ನು 35ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಗುಲಾಬಿ ನಗರ ಎಂದು ಕರೆಯಲ್ಪಡುವಂತಹ ನಗರ? A Gwalior, B Bhubaneswar, C Jaipur ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಇದನ್ನು ಪಿಂಕ್ ಸಿಟಿ ಅಂತ ಕೂಡ ನಾವು ಕರಿತೇವೆ. ಇನ್ನು 36ನೇ ಪ್ರಶ್ನೆ, ಚಾಂದ್ ಬರ್ದಾಯಿ ಪ್ರಸಿದ್ಧವಾದಂತಹ ಹಿಂದಿ ಕೃತಿ? ಎ ಗೀತ ಗೋವಿಂದ, ಪೃಥ್ವಿರಾಜ ರಾಸು, ಪೃಥ್ವಿರಾಜ ಪಂಚತಂತ್ರ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಪೃಥ್ವಿರಾಜ ರಾಸು. ಪೃಥ್ವಿರಾಜ ರಾಸು ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಗೀತ ಗೋವಿಂದ ಅಂತಕ್ಕಂಥದ್ದು ಜಯದೇವ ಬರೆದಿರ್ತಕ್ಕಂಥದ್ದು. ಪಂಚತಂತ್ರ ಏನು ವಿಷ್ಣು ಶರ್ಮ ಬರೆದಿರ್ತಾನೆ ಸ್ನೇಹಿತರೆ, ಇದು ಸಂಸ್ಕೃತದಲ್ಲಿ. ಇನ್ನು ಕನ್ನಡದಲ್ಲಿ ಯಾರು ಬರೆದಿದ್ದಾರೆ ಅಂದರೆ ದುರ್ಗಸಿಂಹ ಅಂತಕ್ಕಂಥವನು ಕನ್ನಡದಲ್ಲಿ ಪಂಚತಂತ್ರ ಕಥೆಯನ್ನು ಬರೆದಿರ್ತಕ್ಕಂಥದ್ದು ಸ್ನೇಹಿತರೆ. ಕನ್ನಡದಲ್ಲಿ ದುರ್ಗಸಿಂಹ ಪಂಚತಂತ್ರ ಕಥೆ.
ಇನ್ನು 37ನೇ ಪ್ರಶ್ನೆ, ಅರಬ್ಬರ ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಗುರ್ಜರ ದೊರೆ? A Bhoja, B Dharmapala, C Prithviraja, D Nagabhata. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಡಿ ನಾಗಭಟ ಅಂತಕ್ಕಂಥವನು ಏನು ಮಾಡ್ತಾನೆ ಸ್ನೇಹಿತರೆ, ಭಾರತವನ್ನು ಅರಬ್ಬರ ದಂಡಯಾತ್ರೆಯಿಂದ ರಕ್ಷಣೆಯನ್ನು ಮಾಡ್ತಾನೆ ಸ್ನೇಹಿತರೆ ನಾಗಭಟ. ಇನ್ನು 38ನೇ ಪ್ರಶ್ನೆ, ಭೋಜನನ್ನು ಈತನು ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳವುಳ್ಳವನು ಎಂದು ವರ್ಣಿಸಿದವರು ಯಾರು ಅಂತಕ್ಕಂಥ ಪ್ರಶ್ನೆ. A Nagabhata, B Suleman, C Dharmapala, D Jayachandra. ಇದರಲ್ಲಿ ಸರಿಯಾದಂಥ ಉತ್ತರ ಬಿ ಸುಲೇಮಾನ್ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು 39ನೇ ಪ್ರಶ್ನೆ, ಬಪ್ಪರವಲ್ ಎಂಬ ಬಿರುದು ಹೊಂದಿದ ದೊರೆ ಅಥವಾ ಅರಸ ಯಾರು ಅಂತಕ್ಕಂಥದ್ದು ಇದೆ. A Kummana, B Prithviraja, C Ranakumbha, D Ranasimha ಅಂತಕ್ಕಂಥದ್ದು ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೋಡೋದಾದರೆ ನಾವು ಕುಮ್ಮಣ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಯಾವುದು? ಕುಮ್ಮಣ. ಇನ್ನು 40ನೇ ಪ್ರಶ್ನೆ, ಚಿತ್ತೋಡಗಡದ ಪ್ರಖ್ಯಾತ ವಿಜಯ ಸ್ತಂಭನ ಈತನ ಕೊಡುಗೆಯಾಗಿದೆ ಅಂತಕ್ಕಂಥದ್ದು ಇದೆ. A Ranakumbha, B Kummana, C Prithviraja, D Nagabhata. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಯಾವುದು ಅಂತಕ್ಕಂಥದ್ದು ನೋಡಿದ್ರೆ ರಣಕುಂಭ ಅಂತಕ್ಕಂಥದ್ದು ಸ್ನೇಹಿತರೆ. ಹಾಗೆ ಮತ್ತೊಂದು ಪ್ರಶ್ನೆಯನ್ನು ನೋಡೋದಾದರೆ 41ನೇದು, ಈತನ ದೇಹದಲ್ಲಿ ಯುದ್ಧದ 8 ಗಾಯದ ಕಲೆಗಳಿದ್ದು 100 ಕದನಗಳ ವೀರ ಎಂದು ಕರೆಯಲ್ಪಟ್ಟವನು. A Kummana, B Ranakumbha, C Rana Sangrama Singha, D Prithviraja ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಯಾವುದು ಅಂತಕ್ಕಂಥದ್ದನ್ನು ನೋಡಿದರೆ ಸಿ ರಾಣಾ ಸಂಗ್ರಾಮ ಸಿಂಹ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ, ರಾಣಾ ಸಂಗ್ರಾಮ ಸಿಂಗ. ಇನ್ನು 42ನೇ ಪ್ರಶ್ನೆಯನ್ನು ನೋಡೋದಾದರೆ, ಪ್ರಸಿದ್ಧ ಒಂಟೆ ಜಾತ್ರೆ ಹಾಗೂ ಬ್ರಹ್ಮನ ಆವಾಸವೆನಿಸಿದಂತಹ ಯಾತ್ರಾ ಸ್ಥಳ. A Pushkara, B Assam, C Jaipur, D Konark ಅಂತಕ್ಕಂಥದ್ದು ಇದೆ. ಇದರಲ್ಲಿ ಸರಿಯಾದಂಥ ಉತ್ತರ ಪುಷ್ಕರ ಅಂತಕ್ಕಂಥದ್ದು ಸ್ನೇಹಿತರೆ. ಇದು ರಾಜಸ್ಥಾನದಲ್ಲಿ ಜಾತ್ರೆ ನಡೆಯುವಂಥದ್ದು ಸ್ನೇಹಿತರೆ, ಪ್ರಸಿದ್ಧವಾಗಿರ್ತಕ್ಕಂಥದ್ದು.
ಇನ್ನು ಅಹೋಮ್ ರಾಜಮನೆತನದ ಆಳ್ವಿಕೆ ಪ್ರಾರಂಭಿಸಿದವರು ಯಾರು ಅಂತಕ್ಕಂಥದ್ದಿದೆ. ಇದರಲ್ಲಿ A Supatapha, B Sukapha, C Borphukan, D Suhungmung ಅಂತಕ್ಕಂಥದ್ದು. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನೋಡಿದ್ರೆ ಇದು ಸುಕಾಪ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಬಿ ಸರಿಯಾದಂಥ ಉತ್ತರ. ಇನ್ನು ಬರ್ಫುಖಾನ್ ಅಂತಕ್ಕಂಥವನು ಪ್ರಮುಖವಾದಂತಹ ನಾಯಕ ಆಗಿರ್ತಾನೆ ಸ್ನೇಹಿತರೆ, ಸೈನಿಕ ನಾಯಕ. ಇನ್ನು 44ನೇ ಪ್ರಶ್ನೆ, ಅಹೋಮ್ ರಾಜವಂಶದಲ್ಲಿ ಪ್ರಜೆಗಳನ್ನು ಹೀಗೆಂದು ಕರೆಯುತ್ತಿದ್ದರು. ಎ ಕವೋಫ, ಬಿ ಅಸ್ಸಾಮ, ಸಿ ಅಮೋಮ್, ಡಿ ರವೋಫ್. ಇದರಲ್ಲಿ ಸರಿಯಾದಂಥ ಉತ್ತರ ಕವೋಫ ಅಂತಕ್ಕಂಥದ್ದು ಸ್ನೇಹಿತರೆ. ಇನ್ನು ಕೊನೆಯ ಪ್ರಶ್ನೆ, ಉತ್ತರ ಭಾರತದ ರಾಜಮನೆತನಗಳಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಲು ಸೈನಿಕ ಮತ್ತು ಯುದ್ಧ ತರಬೇತಿ ನೀಡಿದಂತಹ ಸೇನೆಯನ್ನು ಸಜ್ಜುಗೊಳಿಸಲು ನೆರವಾದಂತಹ ವ್ಯಕ್ತಿ ಯಾರು ಅಂತಕ್ಕಂಥದ್ದಿದೆ. A Ashoka, B Kautilya, C Dhanananda, D Bindusara. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂತಕ್ಕಂಥದ್ದನ್ನು ನಾವು ನೋಡೋದಾದರೆ ಬಿ ಕೌಟಿಲ್ಯ ಅಂತಕ್ಕಂಥವನು ಸೈನಿಕ ಮತ್ತು ಯುದ್ಧ ತರಬೇತಿಯನ್ನು ಕೊಡ್ತಾನೆ ಸ್ನೇಹಿತರೆ, ಬಿ ಕೌಟಿಲ್ಯ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಇದೇ ರೀತಿ ಮಾಹಿತಿಗಾಗಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.